ಸ್ನೇಹನ ಪ್ರೀತಿನ ಈ ಟೈಟಲ್ ಕೇಳ್ತಿದ್ದ ಹಾಗೆ ಎಲ್ರಿಗೂ ಏನು ನೆನಪಾಗುತ್ತೆ? ಕನ್ನಡದ ಒಂದೊಳ್ಳೆ ಸಿನಿಮಾ ನೆನಪಾಗುತ್ತೆ, ಒಂದೊಳ್ಳೆ ಲವ್ ಸ್ಟೋರಿ, ಒಂದೊಳ್ಳೆ ಫ್ರೆಂಡ್ಶಿಪ್ ಇರುವಂತಹ ಸಿನಿಮಾ ಸ್ನೇಹನ ಪ್ರೀತಿನ. ಈ ಸಿನಿಮಾ ನೆನಪಾಗೋದ್ರ ಜೊತೆಗೆ ಇನ್ನಿಬ್ಬರು ನಟರು ಕಣ್ಮುಂದೆ ಬರ್ತಾರೆ. ಒಂದು Dboss Darshan ಅವರಾದ್ರೆ, ಇನ್ನೊಂದು ಆದಿತ್ಯ ಅವರು. ಯಾಕೆ ಸಿನಿಮಾ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂದರೆ, ಆದಿತ್ಯ ಅವರ 25ನೇ ಸಿನಿಮಾ ರಿಲೀಸಿಗೆ ತಯಾರಾಗಿದೆ. ಒಂದು ಕಡೆ Dboss Darshan ಅವರ ಕಾಟೇರ ಸಿನಿಮಾ ಭರ್ಜರಿ ಕಲೆಕ್ಷನಲ್ಲಿ ಸೂಪರ್ ಡೂಪರ್ ಆಗಿ ಮುನ್ನುಗ್ತಾ ಇದ್ರೆ, ಮತ್ತೊಂದು ಕಡೆ ಆದಿತ್ಯ ಅವರ 25ನೇ ಸಿನಿಮಾ ರಿಲೀಸಿಗೆ ತಯಾರಾಗಿರೋದು. ಈ ಸಿನಿಮಾ ಮೇಲೆ ನಿರೀಕ್ಷೆ ಜಾಸ್ತಿ ದುಪ್ಪಟ್ಟಾಗಿದೆ. ಕಾರಣ ಏನು ಎತ್ತ ಅನ್ನೋದನ್ನ ಮಾತನಾಡ್ತಾ ಹೋಗೋಣ. ಹಾಯ್, ಹಲೋ, ನಮಸ್ಕಾರ, welcome to Tv19 Kannada. ನಾನು ಪವಿತ್ರ. ಸೊ ಆದಿತ್ಯ ಅವರ 25ನೇ ಸಿನಿಮಾ ಅನ್ನೋದು ನಿರೀಕ್ಷೆ ಹೆಚ್ಚಾಗೋದಕ್ಕೆ ಕಾರಣ ಆಗಿದ್ರು. ಮತ್ತೊಂದು ಮೇಜರ್ ರೀಸನ್ ಬಂದು ಡೈರೆಕ್ಟರ್. ಯಾಕೆ ಅಂದರೆ ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಸರ್ ಅವರ ಡೈರೆಕ್ಷನ್ ಈ ಮೂವಿ. ಸೊ ಅವರ 50ನೇ ಸಿನಿಮಾ, ಒಂದು ಆದಿತ್ಯ ಅವರ 25ನೇ ಸಿನಿಮಾ ಆದರೆ ನಾರಾಯಣ್ ಸರ್ ಅವರ 50ನೇ ಸಿನಿಮಾ ಅನ್ನುವಂಥದ್ದು ಈ ಕಾಂಬಿನೇಷನ್ ನಿರೀಕ್ಷೆನ ಜಾಸ್ತಿ ಮಾಡಿದೆ. ಹಾಗೆ ಪ್ರೊಡ್ಯೂಸರ್ಗೆ ಡೆಬ್ಯೂ ಮೂವಿ ಅಂತ ಹೇಳ್ತಿದ್ದಾರೆ, ಫಸ್ಟ್ ಮೂವಿ ಅಂತ. ಸೊ ಹಾಗಾಗಿ ಒಂದಷ್ಟು ನಿರೀಕ್ಷೆಗಳು ಇದ್ದೇ ಇರುತ್ತೆ. ಆ್ಯಂಡ್ ಎಸ್ಪೆಷಲಿ ನಾರಾಯಣ್ ಸರ್ ಅಂತಿದ್ದಂಗೆ ಎಲ್ರಿಗೂ ಗೊತ್ತಿರೋ ಹಾಗೆ ದೊಡ್ಡ ದೊಡ್ಡ ಸ್ಟಾರ್ ನಟರಿಗೆ ಸಿನಿಮಾ ಮಾಡಿದಂಥವರು. ಅಷ್ಟು ಅವರು ಕೂಡ ಸ್ವತಃ ನಟರಾಗಿ, ಅಂದರೆ ನಾಯಕ ನಟನಾಗಿ ನಟಿಸಿ ಡೈರೆಕ್ಷನ್ ಮಾಡಿದಂಥವ್ರು ಅಂದಮೇಲೆ ಅವ್ರ ಮೇಲೆ ನಿರೀಕ್ಷೆ ದುಪ್ಪಟ್ಟಾಗದೇ ಇರುತ್ತಾ? ಎಷ್ಟು ಒಳ್ಳೆ ಮೂವೀಸ್, ಅಣ್ಣವ್ರಿಗೆ ಸಿನಿಮಾ ಮಾಡಿದರು, ವಿಷ್ಣುವರ್ಧನ್ ಸರ್ಗೆ ಸಿನಿಮಾ ಮಾಡಿದರು. ಅವರ ಸಿನಿಮಾಗಳ ಮೂಲಕನೇ ಎಷ್ಟೋ ಜನ ನಟ ನಟಿಯರು ಇಂಟ್ರೊಡ್ಯೂಸ್ ಆಗಿದ್ದಾರೆ. ಸೊ ಇವತ್ತು ದೊಡ್ಡ ಸ್ಟಾರ್ ನಟ ನಟಿಯರಾಗಿದ್ದಾರೆ ಅಂದಮೇಲೆ ಅವರ ಮೇಲೆ ನಿರೀಕ್ಷೆ ಇದ್ದೇ ಇರುತ್ತೆ. ಎಲ್ರಿಗೂ ಗೊತ್ತಿರೋ ಹಾಗೆ ಅವ್ರು ಕೊಡ್ತಾ ಇದ್ದಂಥ ಒಂದಷ್ಟು ಜಾನರ್ಗಳನ್ನು ನಾವು ರೀಕಾಲ್ ಮಾಡ್ಬೋದು. ಎಷ್ಟು ಒಳ್ಳೆ ಸಿನಿಮಾಗಳನ್ನು ಕೊಟ್ಟಂಥವ್ರು, ಒಳ್ಳೆ ಪ್ರೇಮ ಕಥೆಗಳು, ಜೊತೆಗೆ ಫ್ಯಾಮಿಲಿ ಓರಿಯೆಂಟೆಡ್ ಮೂವೀಸು, ಸೆಂಟಿಮೆಂಟ್ ಮೂವೀಸ್ಗಳಿಗೆ ಹೆಸರು ಮಾಡಿದ್ದು. ಆ್ಯಂಡ್ ಅವರೆಲ್ಲ ಮೂವೀಸಲ್ಲೂ ಕೂಡ ಎಲ್ಲನೂ ಎಂಟರ್ಟೈನ್ಮೆಂಟ್ಗೆ ಒಂದು ಚೂರು ಕೊರತೆ ಇಲ್ಲದೆ ಇರೋ ಥರ ಒಂದು ಸೂಪರ್ ಡೂಪರ್ ಮೂವಿನ ಕೊಟ್ಕೊಂಡು ಬಂದಂಥವ್ರು. ಈಗ 5 ವರ್ಷದ ನಂತರ ಎಸ್ ನಾರಾಯಣ್ ಸರ್ ಕಮ್ಬ್ಯಾಕ್ ಆಗ್ತಿದ್ದಾರೆ 50ನೇ ಸಿನಿಮಾ ಮೂಲಕ. ಈ 50ನೇ ಸಿನಿಮಾ ಯಾರು ಕೂಡ ಎಸ್ ನಾರಾಯಣ್ ಸರ್ ಇಂಥ ಸಿನಿಮಾ ಮಾಡ್ಬೋದಾ ಅಂತ ನಿರೀಕ್ಷೆನೇ ಮಾಡಿರಲ್ಲ ಅಂಥ ಸಿನಿಮಾ. ಯಾಕೆ ಅಂದರೆ ಈಗಾಗಲೇ ಹೇಳ್ದಂಗೆ ಒಂದಷ್ಟು ಜಾನರ್ ಮೂವೀಸ್ನ ಈಗಾಗಲೇ ಕೊಟ್ಟಂಥವ್ರು, ಹೆಸರು ಮಾಡಿದಂಥವ್ರು. ಎಸ್ ನಾರಾಯಣ್ ಸರ್ ಅಂದ್ರೇ ಅವ್ರ ಸಿನಿಮಾ ಮೇಲೆ ನಿರೀಕ್ಷೆ ಜಾಸ್ತಿ ಉಟ್ಕೊಳ್ಳುತ್ತೆ. ಸೊ ಈಗ 50ನೇ ಸಿನಿಮಾ ಬಂದು ಈಗ ಜನ ಎಕ್ಸ್ಪೆಕ್ಟ್ ಮಾಡೋ ಥರ, ಅವರು ಕೇಳೋ ಥರ, ಅವರ ರುಚಿಗೆ ತಕ್ಕ ಹಾಗೆ ಒಂದು ಕಥೆನ ತಗೊಂಡು ಬರ್ತಾ ಇದ್ದಾರೆ. ಅದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಮೂಲಕ. ಸೊ ಅದು ಕೂಡ ಒಂದು ಕಡೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಅನ್ನುವಂಥದ್ದು ಒಂದು ಕಡೆ ಆದರೆ, ಅವರು ಅವರ ಸಿನಿಮಾಗಿಟ್ಟಿರುವಂಥ ಟೈಟಲ್ ಇದೆಯಲ್ಲ, ಅದೇ ನಿರೀಕ್ಷೆನ ಜಾಸ್ತಿ ಮಾಡ್ತಾ ಇದೆ. 5D ಅನ್ನುವಂಥ ಟೈಟಲ್ ಇಟ್ಟಿದ್ದಾರೆ. ಏನು 5D ಅಂದರೆ ಅನ್ನುವಂಥ ಒಂದಷ್ಟು ಲೆಕ್ಕಾಚಾರ ಈಗಲೇ ಶುರುವಾಗಿದೆ. 5D ಅಂತಿದ್ದಂಗೆ 5 ಡೈಮೆನ್ಷನ ಅಥವಾ 5 ಕತೆಗಳಿರುತ್ತಾ? 5D ಅಂದರೆ ಏನು? 5 ಡೆತ್ ಆಗಿಬಿಡುತ್ತಾ? ಏನಿರ್ಬೋದು? ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಅಂತ ಹೇಳ್ತಿದ್ದಾರೆ, ಅಂಥ ಸಸ್ಪೆನ್ಸ್ ಏನಿರುತ್ತೆ, ಜೊತೆಗೆ ಅಂಥ ಥ್ರಿಲ್ ಕೊಡುವಂಥ ಸಿನಿಮಾ ಏನು ಕೊಡ್ತಾ ಇದ್ದಾರೆ ಇವರು ಅನ್ನುವಂಥ ಒಂದಷ್ಟು ಲೆಕ್ಕಾಚಾರ ಈಗ ಶುರುವಾಗಿರೋದು. ಅದಕ್ಕೆ ಕಾರಣ ಈಗಾಗಲೇ ಹೇಳ್ದಂಗೆ ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಸರ್ ಸ್ವತಃ ತಾವು ಕೂಡ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಜೊತೆಗೆ ಅವ್ರಿಗೂ ಒಂದಷ್ಟು ಜವಾಬ್ದಾರಿ ಜಾಸ್ತಿ ಇರುತ್ತೆ. ಯಾಕೆಂದರೆ ಅಷ್ಟು ಒಳ್ಳೆ ಒಳ್ಳೆ ಸಿನಿಮಾನ ಕೊಟ್ಟಂಥವ್ರು, 100 ದಿವಸ ದಾಟುವಂಥ ಸಿನಿಮಾಗಳನ್ನು ಕೊಟ್ಟಂಥವ್ರು ಇವತ್ತು ತಮ್ಮ 50ನೇ ಸಿನಿಮಾ ಅಂದಾಗ ಅವ್ರಿಗೆ ಜವಾಬ್ದಾರಿ ಸಹಜವಾಗಿಯೇ ಜಾಸ್ತಿ ಇರುತ್ತೆ. ಆ್ಯಂಡ್ ಜನರಿಗೆ ರೀಚ್ ಆಗಬೇಕು ಅನ್ನುವಂಥ ಒಂದು ಕ್ಯಾಲ್ಕುಲೇಷನ್ ಅವ್ರಿಗೂ ಕೂಡ ಇರುತ್ತೆ. ಜನರಿಗೆ ರೀಚ್ ಆಗಬೇಕು, ಜನರನ್ನ ಮುಟ್ಟಬೇಕು, ಅವರು ಮೆಚ್ಕೊಳ್ಬೇಕು ಅಂದಾಗ ಆ ಕಥೆನೂ ಕೂಡ ಅದೇ ಥರ ತಯಾರಾಗಿರುತ್ತೆ ಅನ್ನುವಂಥದ್ದು ಎಲ್ಲರ ಒಂದು ಒಪಿನಿಯನ್. ಇವಾಗ ಜನರೆಲ್ಲ ಕೇಳಿ, ಎಸ್ ನಾರಾಯಣ್ ಸರ್ ಮೂವಿ ಅಂತಿದ್ದಂಗೆ ಯಾರು ಬೇಕಾದರೂ ಮಾತಾಡ್ತಾರೆ, ಅವರ ಸಿನಿಮಾಗಳ ಬಗ್ಗೆ ಮಾತನಾಡ್ತಾರೆ, ಕಥೆಗಳ ಬಗ್ಗೆ ಮಾತನಾಡ್ತಾರೆ, ಎಂಟರ್ಟೈನ್ಮೆಂಟ್ ಬಗ್ಗೆ ಮಾತನಾಡ್ತಾರೆ. ಅಷ್ಟು ಒಳ್ಳೆ ಸಿನಿಮಾಗಳನ್ನು ಕೊಟ್ಟಂಥವ್ರು ಈಗ 5D cinema ಮೂಲಕ ಫೆಬ್ರವರಿ 16ನೇ ತಾರೀಕು ಥಿಯೇಟ್ರಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಹಾಗಾಗಿಯೇ ನಾನು ಹೇಳಿದ್ದು ಅವರ ಸಿನಿಮಾ ಮೇಲೆ ನಿರೀಕ್ಷೆ ಜಾಸ್ತಿ ಅಂತ. ಒಂದು ಕಡೆ ಆದಿತ್ಯ ಅವರ 25ನೇ ಸಿನಿಮಾ, ಎಸ್ ನಾರಾಯಣ್ ಸರ್ ಅವರ 50ನೇ ಸಿನಿಮಾ. ಸೊ ಈ ಕಾಂಬಿನೇಷನ್ ನಿರೀಕ್ಷೆನ ದುಪ್ಪಟ್ಟು ಮಾಡಿದೆ. ಸೊ ಫೆಬ್ರವರಿ 16ನೇ ತಾರೀಕು ಥಿಯೇಟ್ರಿಗೆ ಲಗ್ಗೆ ಇಡ್ತಾ ಇದೆ. ಸೊ ನಾವು ಕೂಡ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡೋಣ, ಹಾಗೆ ಕನ್ನಡ ಸಿನಿಮಾನ ಬೆಳೆಸೋಣ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಎಸ್ ನಾರಾಯಣ್ ಸರ್ ಅವರ ಫೇವ್ರೆಟ್ ಮೂವಿ ನಿಮ್ದು ಯಾವುದು ಅನ್ನುವಂಥದ್ದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching.